ಮೈಸೂರು ಮಹಾನಗರ ಪಾಲಿಕೆಯಿಂದ ನಾವು ದೊಡ್ಡ ಗಡಿಯಾರವನ್ನು ತಾವು ಏನು ಈಗ ಕಾಮಗಾರಿಯನ್ನು ಮಾಡ್ತಾ ಇದ್ದೀವಿ, ಶಿಥಿಲವಾದಂಥ ಸಂದರ್ಭದಲ್ಲಿ ಈ ರೀತಿ ಕೆಲಸ ಆಗಕೂಡ್ದು. ನಾವು ಪಾರಂಪರಿಕ ಇಲಾಖೆಗೆ ವಹಿಸಿದ್ವಿ. ಪಾರಂಪರಿಕವಾದಂಥ ಮಾಡೋವಂಥ ನಿಟ್ಟಿನಲ್ಲಿ ಆ ರೀತಿಯಲ್ಲಿ ನೀವು ಕೆಲಸವನ್ನು ಮಾಡಬೇಕು. ಪಾರಂಪರಿಕ ಕಟ್ಟಡಗಳು ಸಾಕಷ್ಟು ಇನ್ನು ಮುಂದೆ ಆದರೂ ಅದು ಏನು ತಪ್ಪಾಗಿದೆ ಅದನ್ನು ಸರಿಪಡಿಸಿ ಹಾಗಾಗಿ ದುರಸ್ತಿ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಂಥ ಇತಿಹಾಸ ಇರ್ತಕ್ಕಂಥ ಮೈಸೂರು ಸಾಂಸ್ಕೃತಿಕ ನಗರಿ, ಪಾರಂಪರಿಕ ನಗರಿ, ಅರಮನೆಗಳ ನಗರಿ, ಯೋಗ ನಗರಿ, ಈ ರೀತಿಯಾದಂಥ ಬಿರುದುಗಳನ್ನು ಹೊಂದಿರತಕ್ಕಂಥ ಮೈಸೂರು ಪಾರಂಪರಿಕ ಕಟ್ಟಡಗಳು ಸಾಕಷ್ಟು ಹಾಳಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯಿಂದ ನಾವು ದೊಡ್ಡ ಗಡಿಯಾರವನ್ನು ಅದು ಕೂಡ ಒಂದು ಶಿಥಿಲವಾದಂಥ ಸಂದರ್ಭದಲ್ಲಿ ಅದನ್ನು ದುರಸ್ತಿ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಪಾರಂಪರಿಕ ಇಲಾಖೆಯವರಿಗೆ ಸುಮಾರು 38 ಲಕ್ಷಗಳನ್ನು ಬಿಡುಗಡೆ ಮಾಡಿಕೊಟ್ಟು ಅದನ್ನು ದುರಸ್ತಿಗೊಳಿಸಬೇಕು ಅಂತಕ್ಕಂಥ ವಿಚಾರವನ್ನು ಮುಂದೆ ಇಟ್ಟಿದ್ವಿ. ಯಾಕೆಂದರೆ ಪಾಲಿಕೆಯಿಂದ ಅಲ್ಲಿಗೆ ಏನು ಪಾರಂಪರಿಕ ಕಟ್ಟಡಗಳನ್ನು ಯಾವ ರೀತಿ ದುರಸ್ತಿ ಮಾಡಬೇಕು ಮತ್ತು ಅದಕ್ಕೆ ಆದಂಥ ಒಂದಷ್ಟು ಸ್ಪೆಷಲೈಸೇಷನ್ ವರ್ಕ್ಗಳಾಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಆದ್ದರಿಂದ ಪಾಲಿಕೆಯಿಂದ ಮಾಡೋದು ಬೇಡ ಅಂತೇಳಿ ನಾವು ಪಾರಂಪರಿಕ ಇಲಾಖೆಗೆ ವಹಿಸಿದ್ವಿ. ಅದರಂತೆ ನಾನು ಮೇಯರ್ ಇದ್ದಂಥ ಸಂದರ್ಭದಲ್ಲಿ 38 ಲಕ್ಷ ರೂಪಾಯಿಗಳನ್ನು ಬಿಡುಗಡೆಯನ್ನು ಕೂಡ ಮಾಡಿದ್ದೆ. ಅವರನ್ನು ಕೇಳಿಕೊಂಡು ಅವ್ರಿಗೆ ಒಟ್ಟಾರೆ ಎಷ್ಟು ಹಣ ಬೇಕಾಗ್ತದೆ ಅಂತಕ್ಕಂಥದ್ದು ಕೇಳಿ ನಾವು ಹಣವನ್ನು ಕೂಡ ಕೊಟ್ಟಿದ್ವಿ. ಅದರಂತೆ ಅವರು ಟೆಂಡರನ್ನು ಕರೆದು ಇವಾಗ ಕೆಲಸ ಮಾಡ್ತಾಯಿದ್ದಾರೆ. ನಾನು ನಿಮ್ಮ ವರದಿಯಲ್ಲಿ ನೋಡಿದೆ, ಈ ರೀತಿ ಅದಕ್ಕೆ ಕ್ರ್ಯಾಕ್ ಆಗಲೇ ಡೆವಲಪ್ ಆಗಿದೆ, M ಸ್ಯಾಂಡನ್ನು ಉಪಯೋಗಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ನೋಡಿದ್ವಿ. ಅಂದರೆ ಈ ರೀತಿ ಒಂದು ಮೈಸೂರು ಇತಿಹಾಸ ಇರ್ತಕ್ಕಂಥ ಗಡಿಯಾರವನ್ನು, ದೊಡ್ಡ ಗಡಿಯಾರವನ್ನು ಅದು ಶಾಶ್ವತವಾಗಿ ಉಳಿಬೇಕಾಗಿರ್ತಕ್ಕಂಥದ್ದು, ಪಾರಂಪರಿಕವಾದಂಥ ಇಂಥ ಮಾನ್ಯುಮೆಂಟ್ಗಳನ್ನ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ಮೈಸೂರಿನ ಜನತೆಯ ಒಂದು ಜವಾಬ್ದಾರಿಯಾಗಿದೆ. ಹಾಗಾಗಿ ಪಾರಂಪರಿಕ ಇಲಾಖೆಯವರು ತಾವು ಏನು ಈಗ ಕಾಮಗಾರಿಯನ್ನು ಮಾಡ್ತಾಯಿದ್ದೀರಿ, ಈ ರೀತಿ ತಮ್ಮ ನಿಯಮದ ಪ್ರಕಾರ ಅಂದರೆ ಏನು ಹೆರಿಟೇಜ್ ಬಿಲ್ಡಿಂಗ್ಗಳಿಗೆ ಯಾವ ರೀತಿಯಾದಂತಹ ಗಾರೆಯನ್ನು ಹರಿದು ಮಾಡೋವಂಥ ನಿಟ್ಟಿನಲ್ಲಿ ಆ ರೀತಿಯಲ್ಲಿ ನೀವು ಕೆಲಸವನ್ನು ಮಾಡಬೇಕು. ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಆ ರೀತಿ ಮಾಡ್ತಾಯಿಲ್ಲ, M ಸ್ಯಾಂಡನ್ನು ಸಿಮೆಂಟ್ ಮಿಕ್ಸ್ ಮಾಡಿ ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದಿದೆ. ಈ ರೀತಿ ಕೆಲಸ ಆಗಕೂಡ್ದು. ಇನ್ನು ಮುಂದೆ ಆದರೂ ಅದು ಏನು ತಪ್ಪಾಗಿದೆ ಅದನ್ನು ಸರಿಪಡಿಸಿ ನಿಮ್ಮ ಏನು ಅದಕ್ಕೆ ಯಾವ ರೀತಿಯಾಗಿ ಸುಣ್ಣ ಮತ್ತು ಮರಳನ್ನು ಉಪಯೋಗಿಸಿ ಅದನ್ನು ಅರೆದು ಅದಕ್ಕೆ ಬೇಕಾದಂಥ ಇನ್ನೊಂದಷ್ಟು ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಾಡುವಂಥದ್ದೇನು ತಮ್ಮ ಇದರಲ್ಲಿದೆ, ನಿಯಮದಲ್ಲಿದೆ, ಆ ರೀತಿಯಾದಂಥ ಕಾಮಗಾರಿಯನ್ನು ಈ ಕೂಡಲೇ ತಾವು ಮಾಡಿಸ್ಬೇಕು ಅಂತಕ್ಕಂಥದ್ದನ್ನು ಈ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾಯಿದ್ದೇನೆ.